ಅಕ್ಟೋಬರ್ 30ರಂದು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಬೆಳಗಾವಿ ಘಟಕದ ಕಾರ್ಯಕಾರಿ ಸಮಿತಿಗೆ ನಗರದ ಬಿಐಎಂಎಸ್ ಸಭಾಂಗಣದಲ್ಲಿ ಚುನಾವಣೆ ನಡೆಯಲಿದೆ ಎಂದು ರೆಡ್ ಕ್ರಾಸ್ ಸಂಸ್ಥೆಯ ಅನಿಲ್ ಚಾವ್ಲಾ ಹೇಳಿದರು. ಶನಿವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನವ ಸೇವೆ ಎಂಬ ಧ್ಯೇಯದಡಿ ನಾವು ಮಾನವೀಯತೆಯ ಸೇವೆ ಮತ್ತು ಏಕತೆಯ ಮೂಲಕ ಉದ್ದೇಶಪೂರ್ವ ಬದಲಾವಣೆ ತರಲು ಈ ಚುನಾವಣೆ ನಡೆಸುತ್ತಿದ್ದೇವೆ ಎಂದರು. ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ಪದಾಧಿಕಾರಿಗಳು ಜಿಲ್ಲೆಯ ಎಲ್ಲಾ ತಾಲೂಕು ಮತ್ತು ಗ್ರಾಮಗಳಲ್ಲಿ ಮಾನವ ನಿರ್ಮಿತ ಹಾಗೂ ಪ್ರಕೃತಿ ವಿಕೋಪಗಳಿಗೆ ಕೂಡಲೇ ಮತ್ತು ಸುವ್ಯವಸ್ಥೆ ಪ್ರಕ್ರಿಯೆ ನೀಡಲು ಒತ್ತು ನೀಡಲಿದ್ದೇವೆ. ಪ್ರತಿಯೊಬ್ಬ ಸ್ವಯಂ ಸೇವಕರ ಸಲಹೆ ಮತ್ತು ಸಹಕಾರ ಮಾನವೀಯ ಪ್ರಯತ್ನಗಳನ್ನು ಬಲಪಡಿಸುವುದು ಅವಶ್ಯಕವಾಗಿದೆ ಎಂದರು.
ರೆಡ್ ಕ್ರಾಸ್ ಸೊಸೈಟಿಯಿಂದ ಎಕ್ಸಿಕ್ಯೂಟಿವ್ ಕಮಿಟಿ ಚುನಾವಣೆ ಮಾಡಲಿಕ್ಕೆ ಘೋಷಣೆ ಮಾಡಿದ್ದಕ್ಕೆ ಮತ್ತು ಈ ಚುನಾವಣೆ 30ನೇ ತಾರೀಕು ಅಕ್ಟೋಬರ್ 2025ಕ್ಕೆ ಆಡಿಟೋರಿಯಂ ಹಾಲ್ ಬಿಮ್ಸ್ನಲ್ಲಿ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ನಾವು 10 ಜನ, ಟೋಟಲ್ 26 ಜನ ನಾಮಿನೇಷನ್ ತುಂಬಿದ್ದಾರೆ. ಅದರಲ್ಲಿ ನಾವು 10 ಜನ ಈ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಿದ್ದೀವಿ. ಇದರ ಉದ್ದೇಶ ಅಂದರೆ ನಾವು ಎಲ್ಲ ಚುನಾವದಲ್ಲಿ ಆಯ್ಕೆಯಾಗಿ ಬಂದರೆ ನಮ್ಮ ಉದ್ದೇಶಗಳನ್ನು ಎಲ್ಲ ರೆಡ್ ಕ್ರಾಸ್ ಸೊಸೈಟಿ ಮೆಂಬರ್ಸ್ಗೆ, ಈ ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ಇದ್ದ ರಹಿವಾಸಿಗಳಿಗೆ ತಿಳಿಸ್ಬೇಕು ಅಂತ. ಅದಲ್ಲದೆ ಸಾಕಷ್ಟು ಬೆಳಗಾವಿ ಜಿಲ್ಲೆದಲ್ಲಿ ಆಜೀವನ್ ಮೆಂಬರ್ಸ್ ಏನಿದ್ದಾರೆ, ಅವರು ಎಲ್ರಿಗೂ ಈ ಚುನಾವಣೆ ಬಗ್ಗೆ ಮಾಹಿತಿ ಸಿಗಬೇಕಂತ ನಾವು ಈ ಪ್ರೆಸ್ ಕಾನ್ಫರೆನ್ಸ್ ಅರೇಂಜ್ ಮಾಡಿದ್ವಿ. ಈ ಪ್ರೆಸ್ ಕಾನ್ಫರೆನ್ಸ್ದಲ್ಲಿ ನಮ್ಮ ಉದ್ದೇಶ ಅಂತಂದರೆ, ನಾವು ಕೆಲವೊಂದು ಕಮಿಟ್ಮೆಂಟ್ಸ್ ಮತ್ತು ಇನಿಷಿಯೇಟಿವ್ ತಗೋತಾ ಇದ್ದೀವಿ. ಅದರಲ್ಲಿ Red Cross Society main aim ಇದ್ದಿದ್ದು disaster management and relief. Disaster ಯಾವುದೇ ಥರದ್ದು natural or man made. Man made ಅಂದರೆ ಯಾವುದೇ ಆಕ್ಸಿಡೆಂಟ್ ಆಯಿತು, ಎಲ್ಲೇ ಆಗಲಿ ಬೆಂಕಿ ಆಯಿತು, ಆ ಸಂದರ್ಭದಲ್ಲಿ ಜನರಿಗೆ ಯಾವುದೇ ಥರದ್ದು ಹೆಲ್ಪ್ ಬೇಕಾದರೆ ರೆಡ್ ಕ್ರಾಸ್ ಸೊಸೈಟಿ ಕಡೆಯಿಂದ ಆಪಾತ್ಕಾಲೀನ ಹೆಲ್ಪು ತಲುಪಿಸ್ಬೇಕಂತ ನಮ್ಮ ಉದ್ದೇಶ. ಆಮೇಲೆ ಈ ಚುನಾವಣೆದಲ್ಲಿ ನಾವು ಚುನಾಯಿಸಿ ಬಂದರೆ ಎಲ್ಲರೂ ರೆಡ್ ಕ್ರಾಸ್ ಸೊಸೈಟಿ ಆಜೀವನ್ ಮೆಂಬರ್ಸ್ಗಳಿಗೆ ನಾವು ನಮ್ಮ ಜೊತೆಯಲ್ಲಿ ಕರ್ಕೊಂಡು ಭದ್ರವಾಗಿ ದೊಡ್ಡ ಯೋಜನೆ ಮಾಡಿ ಚೆನ್ನಾಗಿ ಡೆವಲಪ್ಮೆಂಟ್ ಮಾಡಬೇಕಂತ ಉದ್ದೇಶ. ಫ್ಯಾಮಿಲಿ ವೆಲ್ಫೇರ್ ಆ್ಯಂಡ್ ಹೆಲ್ತಲ್ಲಿ ನಮ್ಮ ಉದ್ದೇಶ ಕನಿಷ್ಠ 25 ಹಳ್ಳಿಯಲ್ಲಿ ಒಂದು family welfare centre under Red Cross optical ಅಂತ ಸ್ಥಾಪನೆ ಮಾಡಬೇಕು ನಮ್ಮ ಕಾರ್ಯಕಾಲದಲ್ಲಿ ಅಂತ ನಮ್ಮ ಉದ್ದೇಶ. ಮೂರನೇದು ಯೂತ್, ಅಂದರೆ ಈ ನೇಷನ್ನಲ್ಲಿ ಎಲ್ಲಕ್ಕೆ ಆಕ್ಟಿವ್ ಇರೋ ಯಂಗ್ಸ್ಟರ್ಸ್ನ ನಮ್ಮ ಸಂಸ್ಥೆ ಕಾರ್ಯದಲ್ಲಿ ಸಾಮೀಲ್ ಮಾಡಿಕೊಂಡ್ಬಿಟ್ಟು ಅವ್ರಿಗೂ ಕೂಡ ಸಮಾಜ ಸೇವೆ ಮತ್ತು ಹ್ಯುಮ್ಯಾನಿಟೇರಿಯನ್ ಸಪೋರ್ಟ್ ಸಲುವಾಗಿ ರೆಡಿ ಮಾಡಬೇಕು. ಫಸ್ಟ್ ಏಡ್ ಮತ್ತು ಇತರ ಕಾರ್ಯಕ್ರಮದಲ್ಲಿ ಅವ್ರನ್ನ ಇನ್ವಾಲ್ವ್ ಮಾಡಿ ಹಳ್ಳಿತನೂ ನಮ್ಮ ರೆಡ್ ಕ್ರಾಸ್ ಸೊಸೈಟಿ ಸಂಸ್ಥೆ ಕೆಲಸವನ್ನು ತಲುಪಿಸ್ಬೇಕು ಅಂತ ನಮ್ಮ ಉದ್ದೇಶ.
ಮ್ಯಾಕ್ಸಿಮಮ್ ಬ್ಲಡ್ ಡೊನೇಷನ್ಸ್ ಆಗಬೇಕು.
ಮ್ಯಾಕ್ಸಿಮಮ್
ಬ್ಲಡ್ ಡೊನೇಷನ್.
ಆಪತ್ಕಾಲದಲ್ಲಿ ರಕ್ತದ್ದು ಏನು ಕಮ್ತರ್ತೆ ಬೀಳುತ್ತೆ, ಅಲ್ಲಿ ಹೆಚ್ಚಾನೆಚ್ಚು ಬ್ಲಡ್ ಡೊನೇಷನ್ ಕಲೆಕ್ಷನ್ ಮಾಡಿ need of the blood to the society suffice ಮಾಡಲಿಕ್ಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ಗಳು ಅರೇಂಜ್ ಮಾಡೋದು ನಮ್ಮದು ಉದ್ದೇಶ.
Blood donation camp.
ವಿನಾಯಕ್ ಕೊತ್ಕಂಡಿ ಮಾತನಾಡಿ, ರೆಡ್ ಕ್ರಾಸ್ ಸಂಸ್ಥೆಯ ಹೊಸ ಸಮಿತಿ ರಚನೆಯಾದ ಬಳಿಕ ತನ್ನ ಅವಧಿಯಲ್ಲಿ 25 ರೆಡ್ ಕ್ರಾಸ್ ಆಪ್ಟಿಕಲ್ ಕುಟುಂಬ ಕಲ್ಯಾಣ ಕೇಂದ್ರಗಳಿಗೆ ಸ್ಥಾಪಿಸಲು ಬದ್ಧವಾಗಿದೆ. ಪ್ರತಿ ಸಭೆಯ ವರದಿಯನ್ನ ಪಾರದರ್ಶಕವಾಗಿ IRPS ಮಾಧ್ಯಮಗಳ ಮೂಲಕ ಎಲ್ಲಾ ಸದಸ್ಯರಿಗೂ ಹಂಚಿಕೆ ಮಾಡಲಾಗುವುದು ಎಂದರು. ಪ್ರತಿ ತಿಂಗಳ ಸಭೆಯಲ್ಲಿ ಯುವಕರು ಹಾಗೂ ಜೂನಿಯರ್ ರೆಡ್ ಕ್ರಾಸ್ ಸಂಸ್ಥೆ ಸದಸ್ಯರ ಭಾಗಿಯಾಗುವಿಕೆಗೆ ವಿಶೇಷ ಆದ್ಯತೆ ನೀಡಲಾಗುತ್ತದೆ ಎಂದರು.
ಬ್ರಾಂಚ್ ಇದ್ದಿದ್ದು. ಈ ಇಲೆಕ್ಷನ್ ನಲ್ಲಿ ಅಧ್ಯಕ್ಷರಾದಂತ ಇದಕ್ಕೆ ಅಧ್ಯಕ್ಷರು ಯಾರಂದ್ರೆ, ಪ್ರೆಸಿಡೆಂಟ್ ಯಾರಂತಂದ್ರೆ ಡೆಪ್ಯೂಟಿ ಕಮಿಷನರ್ ಅವರು, ಬೆಳಗಾವಿ ಅವರು ಅಧ್ಯಕ್ಷರಿರ್ತಾರೆ. ಆಮೇಲೆ ವೈಸ್ ಪ್ರೆಸಿಡೆಂಟ್ ಇದಕ್ಕೆ ನಮ್ಮ ZP ಅವರು, ಅಂದ್ರೆ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಆಗಿ ಅವರು ವೈಸ್ ಪ್ರೆಸಿಡೆಂಟ್ ಇರ್ತಾರೆ. ಇದಕ್ಕೆ ಚೇರ್ಮನ್ ಅಂತಂದ್ರೆ ZP ಅವರು, IAS officer, ಇದು ಜಿಲ್ಲಾ ಇದರವರು ಅದಕ್ಕೆ ಚೇರ್ಮನ್ ಇರ್ತಾರೆ. ಇವರು ಎಲ್ಲರೂ ಸೇರಿ ಈ ಇಲೆಕ್ಷನ್ ಮಾಡುವ ಉದ್ದೇಶ ಏನಂತಂದ್ರೆ, ಇಲ್ಲಿವರೆಗೆ ಏನು ರೆಡ್ ಕ್ರಾಸ್ ಸೊಸೈಟಿಯಲ್ಲಿ ಮೆಂಬರ್ಸ್ ಇದ್ರು, 10 ಜನ ಏನು ಅವರು ಇದು ಬಾಡಿ ನಡೆಸ್ತಾ ಇದ್ರು, ಇಲ್ಲಿದೇನು ರೆಡ್ ಕ್ರಾಸ್ ಸೊಸೈಟಿ ನಡೆಸ್ತಾ ಇದ್ರು, ಅವ್ರಿಗೆ ನುಸ್ತ ಅವರು ಸಿಲೆಕ್ಷನ್ ಅಂದ್ರೆ ಅವ್ರಿಗೆ ನೀವು ಆಗಿ ನೀವು ಆಗಿ ಅಂತ ಹೇಳಿ ಜಸ್ಟ್ ಒಂದು ಸಿಲೆಕ್ಷನ್ ಪ್ರೊಸೆಸ್ ಒಂದಿತ್ತು. ಇವಾಗ ಏನಾಗಿದೆ, ಇದು ಏನು ಒಂದು DC ಅವರು ಆಗ್ಲಿ, ಈಗ ZP ಅವರಾಗ್ಲಿ ಏನು ನಿರ್ಣಯಕ್ಕೆ ಬಂದ್ರಂತಂದ್ರೆ, ಇದು ಸಂಸ್ಥೆ ಏನು ಬೆಳಿಬೇಕಾಗಿತ್ತು ಇಲ್ಲಿವರೆಗೆ, ಇದ್ರ ಬಗ್ಗೆ ಏನು ಉದ್ದೇಶ ಇದೆ, ಈ ಉದ್ದೇಶ ಇಲ್ಲಿವರೆಗೆ ನೆರವೇರಿಲ್ಲ. ಇಲ್ಲಿವರೆಗೆ ಏನ್ ನೆರವೇರಬೇಕಾಗಿತ್ತು ಅದನ್ನು ನೆರವೇರಿಲ್ಲ. ಅದಕ್ಕೆ ಇದು ಸಂಸ್ಥೆ ಬೆಳಿಬೇಕು, ಈ ಸಂಸ್ಥೆ ಉದ್ದೇಶ ಏನಿದೆ ಅಂತ ಜನರಿಗೆ ತಿಳಿಬೇಕು ಅಂತ ಹೇಳಿ, ಇದು ಯಾಕೆ ಬೆಳೆದಿಲ್ಲ ಅಂತ ಹೇಳಿ ಒಂದು ಜನರಲ್ ಬಾಡಿ ಮೀಟಿಂಗ್ ಅನ್ನು ಮಾಡ್ಕೊಂಡ್ಬಿಟ್ಟು ಅಲ್ಲಿ ಏನು ಚರ್ಚೆ ಆಯಿತು, ಎಷ್ಟು ಜನ ಇದ್ದಾರೆ, ಇದಕ್ಕೆ ಏನು ಉದ್ದೇಶ ಇದೆ ಅಂತ ಕೇಳಿದಾಗ ಈ ಮೀಟಿಂಗ್ ನಲ್ಲಿ ಈ ತರ ಇದೆ, ಈ ಸೆಲೆಕ್ಷನ್ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ ಇದೇನು ನಿರ್ಣಯ ಬಂದ್ರಂತಂದ್ರೆ, ಇವರ ಅಧ್ಯಕ್ಷರು ನಮ್ಮ DC ಅವರು ಒಂದು ಇಲೆಕ್ಷನ್ ಮಾಡೋಣ, ಪ್ರೊಸೆಸ್ ಮಾಡೋಣ ಅಂತ ಹೇಳಿ
ಹೊಸ ಜನರಿಗೆ
ಹೊಸ ಜನರಿಗೆ ಒಂದು ಅವಕಾಶ ಕೊಡೋಣ ಅಂತ ಹೇಳಿ ಈ ಇಲೆಕ್ಷನ್ ಅನ್ನ ಅವ್ರು ಮಾಡ್ಲಿಕ್ಕೆ ಇದೊಂದು ನಿರ್ಣಯ ತಗೊಂಡು ಇದು ಪ್ರಕಟಣೆ ಮಾಡಿದ್ದು 8/10/2025ರಲ್ಲಿ, 25ಕ್ಕೆ ಇದನ್ನು ಪ್ರಕಟಣೆ ಮಾಡಿದ್ರು.
ಅವಕಾಶ.
ಅದೇ ಪ್ರಕಾರ ಈ ಪ್ರಕಟಣೆ ಪ್ರಕಾರ ನಾವು ಒಂದು 26 ಜನ ಇದಕ್ಕೆ ನಾಮಿನೇಟ್ ಮಾಡಿದ್ದೇವೆ. 26 ಜನ ಇದಕ್ಕೆ ಇಲೆಕ್ಷನ್ ನಾವು ಆಡಬೇಕು ಅಂತ ಹೇಳಿ ನಾವು ಅಭ್ಯರ್ಥಿಗಳು ಇದು ಮಾಡಿದ್ದೀವಿ. ನಮ್ಮ ಆ 26 ಜನರಲ್ಲಿ ನಾವು 10 ಜನ ನಾವು ಇದು ತಮಗೆ ಇದು ಕೊಡ್ತಾ ಇದ್ದೀವಿ, ಇದು ಮಾನವ ಸೇವಾ ಅಂತ ಹೇಳಿ ನಾವು ಇದು 10 ಜನ ಸೇರ್ಬಿಟ್ಟು ಇದೊಂದು ಪೆನಲ್ ಮಾಡ್ಕೊಂಡ್ಬಿಟ್ಟು ಜನರಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಮಾಡಿ ತಾಲೂಕದಲ್ಲಿ ಈ ಥರದ್ದು ಏನಿದೆ ಅಂತ ಹೇಳಿ ಸಂಸ್ಥೆ ಇದೆ ಅಂತ ಹೇಳಿ.
Sankalp Shinde, KNN Kannada news, Belagavi.